ಏನು ನಮ್ಮ ಕಳೆದ ಒಂದೂವರೆ ವರ್ಷದಿಂದನೂ ಕೂಡ ನಮ್ಮ ಸರ್ಕಾರ ಕೊಡ್ತಕ್ಕಂಥ ಅನೇಕ ಯೋಜನೆಗಳನ್ನು ಜನರಿಗೆ ತಲುಪಿಸ್ತಕ್ಕಂಥ ಪ್ರಯತ್ನದಲ್ಲಿ ನಾವು ಈ ಕಾರ್ಯಕ್ರಮಗಳನ್ನು ಅವೇರ್ನೆಸ್ ಮೂಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಹಾಸನದಲ್ಲೂ ಕೂಡ ವಿಶೇಷವಾಗಿ ನಾವು ಮೈಸೂರು ವಿಭಾಗವನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿ ಈ ಭಾಗದ ಮೈಸೂರು ಡಿವಿಷನಲ್ಲಿ ಎಲ್ರಿಗೂ ಕೂಡ ಒಂದು ಸಂದೇಶವನ್ನು ರವಾನೆ ಮಾಡಬೇಕು ಅಂತೇಳಿ ಐದು ಜಿಲ್ಲೆಯಿಂದನೂ ಆರು ಜಿಲ್ಲೆಯಿಂದನೂ ಕೂಡ ಜನರು ಬರ್ತಿದ್ದಾರೆ. ಹಾಗಾಗಿ ಜನಕಲ್ಯಾಣ ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ನಮ್ಮ ಸರ್ಕಾರ ಸುಭದ್ರವಾಗಿದೆ. ಏನು ಕೋಮುವಾದಿ ಬಿ ಜೆ ಪಿಯವರು ಹೇಳ್ತಿದ್ದಾರಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಅವರು ಏನು ಕೊಟ್ಟ ಆಶ್ವಾಸನೆನ ಏನು ಪೂರೈಸ್ತಾ ಇಲ್ಲ, ಗ್ಯಾರಂಟಿಗಳು ಕೊಡ್ತಾ ಇಲ್ಲ ಅಂತೇಳಿ ಸುಳ್ಳು ಹೇಳ್ತಿದ್ದಾರಲ್ಲ, ಅದನ್ನು ಖಾತರಿ ಪಡಿಸೋಕ್ಕೋಸ್ಕರ ನಾವು ಎಲ್ಲ ಕ ಮೂಲೆ ಮೂಲೆಯಲ್ಲೂ ಕೂಡ ಸಮಾವೇಶ ಮಾಡ್ತಕ್ಕಂಥ.
ಸರ್, ರೇವಣ್ಣವ್ರು ನಿನ್ನೆ ಹೇಳಿಕೆ ನೀಡಿದ್ದಾರೆ, ಈ ಯಾವೇ ಸಮಾವೇಶ ಹಾಸನ ನಡೆದ್ರು ಜನ ಬದಲಾವಣೆ ಆಗಲ್ಲ, ಈ ಶಕ್ತಿ ಪ್ರದರ್ಶನ.
ರೇವಣ್ಣನ ಬಿಡಿ, ರೇವಣ್ಣನ ಮಾತನ್ನು ಯಾರೂ ಕೂಡ ಅವರ ಫ್ಯಾಮಿಲಿಯವರೇ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ರೇವಣ್ಣವ್ರ ವಿಚಾರನ ಯಾವ ಜನ ಕೊಡ್ತಾರೆ? ಹಾಗಾಗಿ ರೇವಣ್ಣವ್ರು ಹೇಳಿದಂಥ ಮಹತ್ವ ಏನಿಲ್ಲ. ರೇವಣ್ಣವ್ರು ಆಗಲೇ ಅವರ ಅಸ್ತಿತ್ವನ ಕಳ್ಕೊಂಡು ರಾಜಕೀಯ ಹಿನ್ನಡೆ ಅನುಭವಿಸ್ತಾ ಇದ್ದಾರೆ. ಅವರ ವೈಯಕ್ತಿಕ ವಿಚಾರಗಳನ್ನು ಮಾಡಬಾರ್ದು, ಮಾತಾಡಬಾರ್ದು.
ಮೂರು ಉಪಚುನಾವಣೆಗಳಲ್ಲಿ ಅಲ್ಲಿ ಕೃತಜ್ಞತೆ ಹೇಳಬೇಕಾಗಿತ್ತು, ಇಲ್ಲಿ ಹಾಸನಲ್ಲಿ ಹೇಳೋಂಥದ್ದು ಏನಾದ್ರು ಇದೆಯಾ?
ಹಾಗಾಗಿ ಮೂರು ಉಪಚುನಾವಣೆಯಲ್ಲೂ ಕೂಡ ಗೆದ್ದಿದ್ದೇವೆ. ಚು ಕೃತಜ್ಞತಾ ಸಮಾವೇಶ ಅಂತೇನಲ್ಲ ಇದು, ಜನಕಲ್ಯಾಣ ಕಾರ್ಯಕ್ರಮ ಸಮಾವೇಶ. ಆ ಕ್ಷೇತ್ರದಲ್ಲಿ ಕೃತಜ್ಞತೆ ಸಮಾವೇಶವನ್ನು ಮಾಡ್ತಾರೆ ಆ ಭಾಗದ ನಮ್ಗೆ ಗೆದ್ದಿರ್ತಕ್ಕಂಥವ್ರು, ನಮ್ಮ ಮಗ ನಮ್ಮ ನಾಯಕರುಗಳೆಲ್ಲ.
ಕಲ್ಯಾಣ ಸಮಾವೇಶ ಬೃಹತ್ ಹಾಸನದಲ್ಲಿ ನಡೀತಾ ಇದೆ, ನೀವು ಸಹ ಬಂದಿದ್ದೀರಾ, ಏನು ಹೇಳ್ತೀರಾ ಸರ್?
ತುಂಬ ಖುಷಿ ಆಗ್ತಾ ಇದೆ. ಜನಕಲ್ಯಾಣ ಸಮಾವೇಶ ಅಂಗವಾಗಿ ಹಾಸನಕ್ಕೆ ನಾವೆಲ್ಲ ಆಗಮಿಸಿದ್ದೀವಿ. ಕಾರ್ಯಕರ್ತರು ಮತ್ತು ನಾಯಕರುಗಳು, ನಮ್ಮ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಡಿ ಕೆ ಶಿವಕುಮಾರ್ ಸಾಹೇಬರು ಅವ್ರ ನೇತೃತ್ವದಲ್ಲಿ ನಡೀತಿರುವ ಹಾಸನದ ಈ ಸಮಾವೇಶಕ್ಕೆ ಶುಭವಾಗಲಿ. ನಾವೆಲ್ಲ ತುಂಬ ಹೃದಯದಿಂದ ಹಾರೈಸಿ ಇಲ್ಲಿ ಪಾಲ್ಗೊಂಡಿದ್ದೀವಿ ಸಮಾರಂಭದಲ್ಲಿ ಅಂತೇಳಿ ನಾನು.
ಸರ್, ಮೂರು ಉಪಚುನಾವಣೆ ರಾಜ್ಯದಲ್ಲಿ ಗೆದ್ದಿದ್ದೀರಾ, ಆದ್ರೆ ಶಕ್ತಿ ಪ್ರದರ್ಶನ ಇಲ್ಲಿ ಯಾಕೆ ಮಾಡ್ತಾ ಇದ್ದೀರಾ?
ಹ್ಞೂ ಇಲ್ಲ, ಇದು ಶಕ್ತಿ ಪ್ರದರ್ಶನ ಅನ್ನೋದಕ್ಕಿಂತ ಜನಕಲ್ಯಾಣಕ್ಕಾಗಿ ಸಮಾವೇಶ ಅಂತಿದೆ ಅಲ್ಲಿ. ಸೊ ಹಂಗಾಗಿ ನಾವೆಲ್ಲ ಒಂದು ಅಂತ ತೋರ್ಸೋದಕ್ಕೆ ಇದೊಂದು ಒಳ್ಳೆ ವೇದಿಕೆ ಅಂತ ನಾನು ಅಂದ್ಕೊಳ್ತೀನಿ.
ಯಾಕೆ ಈ ಹಾಸನ ಭಾಗನೇ ಹುಡುಕ್ ಆಯ್ಕೆ ಮಾಡಿಕೊಂಡ್ರೆ?
ಈ ಈ ಭಾಗದಲ್ಲಿ ಪಕ್ಷ ಸಂಘಟನೆ ಬಲವಾಗಲಿ ಅನ್ನೋದು ನಮ್ಮ ಉದ್ದೇಶ.
ಸರ್, ಈ ಜಲ ಕಲ್ಯಾಣದ ನಿಮ್ಮ ಕಲ್ಯಾಣ ಕಾರ್ಯಕ್ರಮಗಳು ಏನಿದೆ ಅದನ್ನ ಜನಕ್ಕೆ ತಿಳಿಸ್ತಕ್ಕಂಥದ್ದು ಒಂದು ಐಡಿಯಾಲಜಿನ ತಗೊಂಡು.
ಅಲ್ಲ, ಈ ಅದೇ ಅಂದ್ಕೊಳ್ಳಿ. ಈಗ ನೋಡಿ, ಗ್ಯಾರಂಟಿ ಯೋಜನೆಗಳು, ಗ್ಯಾರಂಟಿ ಯೋಜನೆಗಳಿಂದನೇ ಮೂರು ಕ್ಷೇತ್ರ ಬಂದಿದ್ದು, ಮೂರು ಕಾನ್ಸ್ಟಿಟ್ಯೂನ್ಸಿ. ಸೊ ಹಂಗಾಗಿ ಒಳ್ಳೇದಾಗಿದೆ ಅನ್ನೋದು ನಮ್ಮ ಉದ್ದೇಶ. ಅದನ್ನು ಈ ಮೂಲಕ ವ್ಯಕ್ತಪಡಿಸೋದು.
ಸರ್, ಗ್ಯಾರಂಟಿ ಯೋಜನೆ ಟೀಕಿಸ್ತಾ ಇದ್ದಾರೆ, ಇವತ್ತವರೆಗೂ ಸಹ ಟೀಕಿಸ್ತಾ ಇದ್ದಾರೆ.
ವಿರೋಧ ಪಕ್ಷಗಳು ಮತ್ತು ಅಸಮಾಧಾನಿತರ ಕೆಲಸನೇ ಟೀಕಿಸೋದು, ಅದಕ್ಕೆಲ್ಲ ಮಣೆ ಹಾಕಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಧನ್ಯವಾದ.
ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂತಂದರೆ, ನಾವು ಈ ಭಾಗದಲ್ಲಿ ಎಂ ಪಿ ಗೆದ್ದಿದ್ದೀವಿ ಒಂದು, ಮೊನ್ನೆ ಮೂರು ಉಪಚುನಾವಣೆಯಲ್ಲಿ ಗೆದ್ದಿದ್ದೀವಿ. ಆಮೇಲೆ ಯಶಸ್ವಿಯಾಗಿ ಗ್ಯಾರಂಟಿ ಯೋಜನೆ ನಮ್ಮ ಹಾಸನ ಜಿಲ್ಲೆಯಲ್ಲಿ ತಲುಪ್ತಾ ಇದೆ. ಹಾಗಾಗಿ ಈ ಭಾಗ ಮಾಡ್ಕೊಂಡ್ರೆ ಈ ಕಡೆ ಸೆಂಟ್ರ್ ಆಗುತ್ತೆ, ಈ ಕಡೆ ಮೈಸೂರು ಚಾಮರಾಜನಗರದಿಂದ ಬರೋರ್ಗೂ ಸೆಂಟ್ರ್ ಆಗುತ್ತೆ, ಶಿವಮೊಗ್ಗ, ಚಿಕ್ಕಮಗಳೂರು, ಚಿತ್ರದುರ್ಗ, ತುಮಕೂರಿಂದ ಬರೋರ್ಗೂ ಸೆಂಟ್ರ್ ಆಗುತ್ತೆ ಅಂತ ಹೇಳಿ ಈ ಒಂದು ಜನಕಲ್ಯಾಣ ಸಮಾವೇಶನ ಇಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ.
ಸರ್, ಮಾಜಿ ಸಚಿವರು ರೇವಣ್ಣ ಅವರು ನಿನ್ನೆ ಟೀಕಿಸಿದ್ದಾರೆ, ಯಾ ಈ ಸಮಾವೇಶದಿಂದ ಏನು ಹಾಸನದಲ್ಲಿ ಚೇಂಜ್ ಆಗಲ್ಲ, ಐವತ್ತು ವರ್ಷ ಆಡಳಿತ ಮಾಡತಕ್ಕಂಥ ಕಾಂಗ್ರೆಸ್ ಪಕ್ಷ ಹಾಸನ್ಗೆ ಏನು ನೀಡಿದ್ದಾರೆ ಅಂತ ಪ್ರಶ್ನೆ ಮಾಡ್ತಾರೆ.
ಹಾಂ ಹಾಂ ನಾವು ಹೇಳ್ತಾ ಇರೋದು ಈ ಗ್ಯಾರಂಟಿ ಯೋಜನೆನ ಯಶಸ್ವಿಯಾಗಿ ನಾವು ತಲುಪಿಸ್ತಾ ಇದ್ದೀವಿ. ಇವತ್ತು ಯಾರೇ ಒಬ್ರು ಕಟ್ಟ ಕಡೆಯ ಸಣ್ಣ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದ್ದು ಗ್ಯಾರಂಟಿ ಯೋಜನೆದ ಏನಾದ್ರು ಪ್ರಾಬ್ಲಮ್ ಇತ್ತು ಅಂದ್ರೆ ಅದನ್ನ ನಾವು ಪಕ್ಷದಿಂದ ನಾವೇ ಅಟೆಂಡ್ ಮಾಡ್ತಾ ಇದ್ದೀವಿ. ಹಾಗಾಗಿ ಯಶಸ್ವಿಯಾಗಿ ತಲುಪಿಸ್ತಾ ಇದ್ದೀವಿ. ಗ್ಯಾರಂಟಿ ಯೋಜನೆನ ಯಶಸ್ವಿಯಾಗಿ ನಾವು ತಲುಪಿಸ್ತಾ ಇರೋದಕ್ಕೆ ಈ ಒಂದು ಜನಕಲ್ಯಾಣ ಸಮಾವೇಶನ ನಾವು ಮಾಡ್ತಾ ಇದ್ದೀವಿ.
ಯಾಕೆ ಇದೇ ಭಾಗ ಆಯ್ಕೆ ಮಾಡ್ಕೊಂಡಿದ್ದೀರಾ?
ಇದೇ ಭಾಗ ಹೇಳಿದ್ನಲ್ವ ಸರ್, ಇದು ಸೆಂಟರ್ ಆಗುತ್ತೆ. ಈಗ ಮೈಸೂರಲ್ಲಿ ಮೂರ್ನಾಲ್ಕು ಸಮಾವೇಶ ಆಗಿದೆ, ಮಂಡ್ಯದಲ್ಲಾಗಿದೆ, ಮೊನ್ನೆ ನಾವು ಚನ್ನಪಟ್ಟಣದಲ್ಲಿ ಗೆದ್ದಿದ್ದೀವಿ. ಹಾಗಾಗಿ ಏನಾಗಿದೆ, ಸೆಂಟರ್ ಆಗುತ್ತೆ, ಎಲ್ಲ ಕಾರ್ಯಕರ್ತರು ಬರ್ಬೋದು ಹೆಚ್ಚಿನ ರೀತಿಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಈ ಭಾಗನ ಆಯ್ಕೆ ಮಾಡ್ತಾರೆ.
ಇಷ್ಟು ದಿನ ಕಾಣೆಯಾಗಿದ್ದಂಥ ರೇವಣ್ಣ ಅವರು ಸಮಾವೇಶ ಮಾಡ್ತಾ ಇದ್ದಾರೆ ಅಂದ ತಕ್ಷಣ ಪ್ರತ್ಯಕ್ಷ ಆಗಿ ಮಾಧ್ಯಮದ ಮುಂದೆ ಹೇಳಿಕೆ ಕೊಡ್ತಾರೆ.
ಸರ್, ವಿರೋಧ ಪಕ್ಷದ ವಿರೋಧ ಪಕ್ಷ ಅಲ್ವಾ ಸರ್, ವಿರೋಧ ಪಕ್ಷದವರು ಸಹಜವಾಗಿ ಕೊಡಲೇಬೇಕಲ್ವಾ? ಅವ್ರ ಮುಖಂಡರು ಹೇಳ್ತಾರೆ ಯಾಕೆ ಇನ್ನೂ ಟೀಕೆ ಮಾಡಿಲ್ಲ ಅಂತ. ಈಗ ನೀ ನೀವೇ ನಮ್ಮ ಅಣ್ಣ ತಮ್ಮದಿರೇ, ನನಗೆ ನನಗೆ ಕೇಳ್ದಂಗೆ ಅವ್ರಿಗೂ ಹೇಳಿರ್ತೀರಿ, ನೀವು ಒಂದು ಬೈಟ್ ಕೊಡಿ ಸರ್, ಒಂದು ನೀವು ಒಂದು ಏನೋ ಮಾಡ್ತಾವ್ರಲ್ಲ ಅಂತ. ಹಾಗಾಗಿ ಒಂದು ಯಶಸ್ವಿ ಇದು ಸಮಾವೇಶ, ಒಂದು ಮೂರು ಲಕ್ಷಕ್ಕೂ ಜಾಸ್ತಿ ಜನ ಈ ಸೇರಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ತೀವಿ ನಾವು ಇವತ್ತು.
ಸರ್, ಪಂಚ ಗ್ಯಾರಂಟಿಗಳದ್ದು ಟೀಕೆನೆ ಮಾಡ್ತಾ ಇದ್ದಾರಲ್ಲ ಸರ್.
ಸರ್, ಯಶಸ್ವಿ ಆದ ಯಶಸ್ವಿ ಆದಾಗ ಟೀಕೆ ಮಾಡೋದು, ಯಶಸ್ವಿ ಆಗ್ಲಿಲ್ಲ ಅಂದ್ರೆ ಟೀಕೆ ಮಾಡಲ್ಲ. ಯಶಸ್ವಿ ಆಗ್ಲಿಲ್ಲ ಅಂದ್ರೆ ಜನನೇ ನಮ್ಮನ್ನು ವಿರೋಧ ಮಾಡ್ತಾರಲ್ಲ. ಯಶಸ್ವಿ ಆಗಿದೆ, ಹಾಗಾಗಿ ಅವ್ರಿಗೆ ಟೀಕೆ ಮಾಡೋದು ಸಹಜ. ಅವ್ರು ವಿರೋಧ ಪಕ್ಷದವ್ರು ನಮ್ಮನ್ನು ಹೊಗಳಕ್ಕಾಗತ್ತಾ ಸರ್? ಅವ್ರು ಟೀಕೆನೇ ಮಾಡೋಕ್ಕಾಗತ್ತೆ ನಮ್ಮನ್ನ.
Thank you sir.
Okay.
ಒಂದು ನಿಮಿಷ ನಿಂತ್ಕೊಳ್ಳಿ ಸರ್.
ಕರ್ನಾಟಕ ರಾಜ್ಯದಲ್ಲಿ ಈ ಜನ ಕಾಂಗ್ರೆಸ್ ಸರ್ಕಾರವನ್ನು ನೂರ ಮೂವತ್ತಾರು ಸೀಟ್ಗಳಿಗೂ ಹೆಚ್ಚು ಅಧಿಕಾರವನ್ನು ಕೊಟ್ಟು ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ. ಇವತ್ತು ಮೂರು ಉಪಚುನಾವಣೆಗಳು ನಡೀತಿದೆ. ಆ ಮೂರು ಉಪಚುನಾವಣೆಗಳಲ್ಲಿಯೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಗೆಲ್ಲುವುದರ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತಷ್ಟು ಆಶೀರ್ವಾದವನ್ನು ಈ ರಾಜ್ಯದ ಜನತೆ ಮಾಡಿದ್ದಾರೆ. ನೋಡಿ, ನಾವು ಈಗ ಮುಂದೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗಳಿಗೆ ಸಜ್ಜಾಗಬೇಕು. ನಾವು ಎಲ್ಲ ಜಿಲ್ಲೆ, ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ಭಾಗಗಳಲ್ಲೂ ಕೂಡ ನಾವು ಸಮಾವೇಶಗಳನ್ನು ಮಾಡೋದ್ರ ಮೂಲಕ ನಮ್ಮ ಪಕ್ಷವನ್ನು ಮತ್ತಷ್ಟು ಸಂಘಟನೆ ಕೊಂಡೊಯ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದರ ಭಾಗವಾಗಿ ಹಾಸನದಲ್ಲಿಯೂ ಕೂಡ ನಾವು ಈ ಒಂದು ಜನಕಲ್ಯಾಣ ಸಮಾವೇಶವನ್ನು ಮಾಡ್ತಾ ಇದ್ದೀವಿ ಸರ್.
ಮೂರು ಉಪ ಚುನಾವಣೆ ಗೆದ್ದಿದ್ದೀರಾ, ಅಲ್ಲಿ ಸಮಾವೇಶ ಮಾಡೋದು ಬಿಟ್ಟು ಹಾಸನದಲ್ಲಿ ಮಾಡೋಂಥ ಉದ್ದೇಶ ಏನು?
ಸರ್, ನಮಗೆ ಎಲ್ಲೆಲ್ಲಿ ಈಗ ನೋಡಿ, ನಾವು ಹಾಸನದಲ್ಲಿ ಅಸ ಅಸೆಂಬ್ಲಿ ಚುನಾವಣೆಯಲ್ಲಿ ಕಳ್ಕೊಂಡಿದ್ವಿ, ಆದರೆ ಎಂ ಪಿ ಚುನಾವಣೆಯಲ್ಲಿ ಪಡ್ಕೊಂಡ್ವಿ. ಅದೇ ರೀತಿ ನಾವು ಮತ್ತಷ್ಟು ಈಗ ಮತ್ತೆ ನಾವು ವಿಧಾನಸಭಾ ಚುನಾವಣೆಯಲ್ಲಿ ನಾವು ಮತ್ತೆ ಗೆಲ್ಲಬೇಕು ಅಂದರೆ ನಮ್ಮ ಕಾರ್ಯಕರ್ತರುಗಳಿಗೆ ಈಗ ಉತ್ಸಾಹ, ಮತ್ತಷ್ಟು ಉತ್ಸಾಹವನ್ನು ತುಂಬಬೇಕು ಅನ್ನುವಂಥ.